ಮಲ್ಲಣ್ಣ ಉಳಂಡಿಗೇರಿ ಗೋಗಿ, ಜಿಲ್ಲಾ ಕಾಂಗ್ರೆಸ್ ಪಕ್ಷದ ವಕ್ತಾರರು, ಯಾದಗಿರಿ ಡಿಸ್ಟಿಕ್. ವಿಷಯ ಏನಪ್ಪ ಅಂದರೆ, ನಿನ್ನೆ ನೂತನವಾಗಿ ಬಿ ಜೆ ಪಿಯ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾದಂಥ ಬಸವರಾಜ್ ಈಬತಳ್ಳಿ ಅಣ್ಣನವರು ಪ್ರಥಮ ಪತ್ರಿಕೆಗೋಷ್ಠಿ ಮಾಡಿ ನಮ್ಮ ಅಭಿವೃದ್ಧಿ ಅಧಿಕಾರರು ಆದಂಥ ಸನ್ಮಾನ್ಯ ಶ್ರೀ ಶರಣಬಸಪ್ಪಗೌಡ ದರ್ಶನಪುರ ಸಾಹೇಬರ ವಿರುದ್ಧ ಒಂದು ಎರಡು ಮೂರು ಹೇಳಿಕೆಯನ್ನು, ಸುಳ್ಳು ಹೇಳಿಕೆಯನ್ನು ನೀಡ್ತಾರೆ. ಏನಂತ ಅಂದರೆ, ಮೊದಲನೇದಾಗಿ ಸಚಿವರು ತಾಲೂಕಾ ಮತ್ತು ಶಾಪುರ ತಾಲೂಕ ಮತ್ತು ಯಾದಗಿರಿ ಜಿಲ್ಲೆಗೆ ಇಲ್ಲೇ ಜಿಲ್ಲೆಗೆ ಅಷ್ಟೇ ಸೀಮಿತವಾಗಿದ್ದಾರೆ. ಇವರು ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ಬರುವ ಆರು ತಾಲೂಕುಗಳಿಗೆ ಹೋಗುವುದಿಲ್ಲ ಅಂತ ಒಂದು ಆರೋಪ ಮಾಡಿದರು. ಅವರಿಗೆ ನಾನು ಈ ಮಾಧ್ಯಮದ ಗೋಷ್ಠಿ ಮುಖಾಂತರ ಹೇಳ ಬಯಸ್ತೇನೆ, ಸಚಿವರ ಬಗ್ಗೆ ನಮ್ಮ ಶಾಪುರ ತಾಲೂಕಾಗಲಿ ಯಾದಗಿರಿ ಜಿಲ್ಲೆಗಾಗಲಿ ಸೀಮಿತರಲ್ಲ. ನಮ್ಮ ದರ್ಶನಪುರ ಸಾಹೇಬರು ಇಡೀ ರಾಜ್ಯದ ನಾಯಕರು, ರಾಜ್ಯ ಸರ್ಕಾರದ ಕ್ಯಾಬಿನೆಟ್ ದರ್ಜೆಯ ಸಚಿವರು. ಅವರ ಬಗ್ಗೆ ನೀವು ಇಲ್ಲ ಸಲ್ಲದ ಮಾತನಾಡುವಾಗ ನಿಮ್ಮ ನಾಲಿಗೆ ಮೇಲೆ ಹಿಡಿತವಿರಲಿ. ಈ ಪತ್ರಿಕೆ ಮುಖಾಂತರ ನಿಮಗೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ, ಒಂದನೇದು. ಮತ್ತು ಇನ್ನೊಂದು ಏನು ಪಾಯಿಂಟ್ ಹೇಳಿದ್ದಾರೆ ಅಂದರೆ, ದರ್ಶನಾಪುರ ಸಾಹೇಬರ ಕುಟುಂಬ ಒಂದು ಕುಟುಂಬವೇ ಒಂದು ಸಣ್ಣ ಕ್ಯಾಬಿನೆಟ್ ಅಂತ ಕೇಸಿಂದ ಅವರು ಹೀಯಾಳಿಸಿದ್ದಾರೆ. ಕ್ಯಾ ಒಂದು ಕ್ಯಾಬಿನೆಟ್ ಬಗ್ಗೆ ಬರೆಯೋಣ, ನಮಸ್ಕಾರ. ಒಂದು ಕ್ಯಾಬಿನೆಟ್ ಬಗ್ಗೆ ಕರ್ನಾಟಕ ರಾಜ್ಯ ಸರ್ಕಾರದ ಒಂದು ಕ್ಯಾಬಿನೆಟ್ ಸಂಪುಟ ದರ್ಜೆ, ಅದು ಅದರ ಅರ್ಥ ಏನಾದರೂ ತಾವು ಬಸವರಾಜ್ ಈಬತಳ್ಳಿ ಅವರೇ ನಿಮಗೆ ಗೊತ್ತಿದೆಯಾ? ಒಂದು ಕುಟುಂಬದಲ್ಲಿ ಏನಾದರೂ ಒಂದು ಕ್ಯಾಬಿನೆಟ್ ಒಂದು ಸರ್ಕಾರ ಇರುತ್ತದ? ನೀವು ಯಾವ ದೃಷ್ಟಿ ಇಟ್ ಇಟ್ಕೊಂಡು ಈ ಒಂದು ಹೇಳಿಕೆಯನ್ನು ನೀಡಿದ್ದೀರಿ, ಆ ಹೇಳಿಕೆಯನ್ನು ನೀವು ಹಿಂಪಡೆಯಿರಿ. ಏನು ಒಂದು ಅವರ ಕಾಕ ಗ್ರಾಮೀಣ ಅಭಿವೃದ್ಧಿ ಸಚಿವರಂತ, ಮತ್ತು ಅವರ ಸೋದರ ಗಣಿ ಮತ್ತು ಭೂವಿಜ್ಞಾನಿ ಇಲಾಖೆಯನ್ನು ನೋಡಿಕೊಳ್ತಾರಂತ ಹೇಳ್ಯಾರ. ಅವರು ಸಂಬಂಧಿಕರು ಲೋಕೋಪಯೋಗಿ ಇಲಾಖೆಯನ್ನು ನೋಡಿಕೊಳ್ತಾರಂತ ಈ ಒಂದು ಪತ್ರಿಕೆಯಲ್ಲಿ ಅವರು ವ್ಯಂಗ್ಯವಾಗಿ ಮಾತನಾಡಿದ್ದಾರೆ. ಈ ಒಂದು ಹೇಳಿಕೆ ಅವರು ಈ ಒಂದು ಇಳೆಯ ವಯಸ್ಸಿನಲ್ಲಿ ಈ ಒಂದು ಇಳೆಯ ವಯಸ್ಸಿನಲ್ಲಿ ಅವರಿಗೆ ಬಿ ಜೆ ಪಿಯ ಒಂದು ಅಧ್ಯಕ್ಷ ಪಟ್ಟ ಅಂತ ಏನು ಸಿಕ್ಕಿದೆಲ್ಲ, ಆ ಒಂದು ಪಟ್ಟದ ಮದ ಏರಿ ಈ ಒಂದು ಹೇಳಿಕೆಯನ್ನು ನೀಡ್ತಾ ಇದ್ದಾರೆ. ಇದು ಖಂಡನೀಯ. ಮತ್ತು ಶಾಪೂರು ಅಭಿವೃದ್ಧಿ ಬಗ್ಗೆ ಅಭಿವೃದ್ಧಿನೇ ಆಗಿಲ್ಲ ಅಂತ ಹೇಳ್ತಿದ್ದಾರೆ. ನಮ್ಮ ಬಹುಶಃ ಯಾದಗಿರಿ ಜಿಲ್ಲೆ ಮತ್ತು ಗುಲ್ಬರ್ಗ ಜಿಲ್ಲೆ, ಅವಳಿ ಜಿಲ್ಲೆಯನ್ನು ತೆಗೆದುಕೊಂಡಾಗ ಶಾಪೂರು ಅತ್ಯಂತ ವೇಗವಾಗಿ ಶರವೇಗದಲ್ಲಿ ಬೆಳೀತಾ ಇರತಕ್ಕಂಥ ತಾಲೂಕು ಯಾವುದಾದ್ರೂ ಇದ್ದರೆ ಅದು ಶಾಪುರ ತಾಲೂಕು. ಅದು ಹೆಗ್ಗಳಿಕೆ ಸನ್ಮಾನ್ಯ ಶ್ರೀ ದರ್ಶನಪುರ ಸಾಹೇಬರ ಕುಟುಂಬಕ್ಕೆ ಸಲ್ಲುತ್ತದೆ. ನೀವು ಈ ಒಂದು ಅಭಿವೃದ್ಧಿ ಕಾರ್ಯ ಎಲ್ಲಿ ಆಗಿವೆ ಅಂತ ಏನಾದರೂ ನಿಮಗೆ ಡೌಟ್ ಇದ್ದರೆ, ನಿಮ್ಮ ಕಣ್ಣಿಗೇನಾದರೂ ನಿಮಗೆ ಕಾಣಿಸಲಿಲ್ಲ ಅಂದರೆ ನಿಮ್ಮ ಕಣ್ಣನ್ನು ಆಪ್ರೇಷನ್ ಮಾಡ್ಕೊಂಡು ನೀವು ಚಸ್ಮಾ ಇಟ್ಕೊಂಡು ನೀವು ಇಲ್ಲಿಂದ ನಮ್ಮ ಶಾಪುರ ಮತಕ್ಷೇತ್ರದ ಪ್ರತಿಯೊಂದು ಹಳ್ಳಿಗೆ ಹೋಗಿ ನೀವು ನೋಡ್ಬೋದು. ಸಚಿವರ ಬಾರಿ ಮೇಲೆ ಮೂರು ಬಾರಿ ಸಚಿವರಾಗಿ, ಐದು ಬಾರಿ ಶಾಸಕರಾಗಿ ನಮ್ಮ ದರ್ಶನಪುರ ಸಾಹೇಬರು ಕಾರ್ಯನಿರ್ವಹಿಸಿದ್ದಾರೆ. ಇಂಥ ಅಭಿವೃದ್ಧಿ ಅಧಿಕಾರರು, ದಲಿತರು ಮತ್ತು ಪ್ರಗತಿಪರ ಚಿಂತಕರು, ಬಡವರ ಬಗ್ಗೆ ಅತ್ಯಂತ ಕಾಳಜಿ ಉಳ್ಳಂಥ ನಮ್ಮ ದರ್ಶನಪುರ ಸಾಹೇಬರ ವಿರುದ್ಧ ಆರೋಪ ಮಾಡಿರುವುದು ನೋಡಿದರೆ ಅವರಿಗೆ ಬಿ ಜೆ ಪಿ ಜಿಲ್ಲಾಧ್ಯಕ್ಷ ಸ್ಥಾನ ದೊರೆತಿರುವುದು ಕೋತಿಗೆ ಎಂಡ ಕುಡಿಸಿದಂತಾಗಿದೆ ಅಂತ ನಾ ಘಂಟಾಘೋಷವಾಗಿ ಹೇಳಲು ನಾನು ಬಯಸ್ತೇನೆ. ಯಾಕಂದರೆ ಅವರಿಗೆ ಈ ಒಂದು ಪದವಿ ಸಿಕ್ಕಿದ ತಕ್ಷಣ ಅಧಿಕಾರದ ಮದ ನೆತ್ತಿಗೇರಿದೆ. ಯಾರಿಗೆ? ಸನ್ಮಾನ್ಯ ನೂತನ ಅಧ್ಯಕ್ಷರಾದ ಬಸವರಾಜಣ್ಣ ಈಬತ್ತಳ್ಳಿ ಅವರಿಗೆ. ದರ್ಶನಪುರ ಸಾಹೇಬರು ಅಭಿವೃದ್ಧಿ ಕುಂಠಿತ ಆಗಿದೆ ಅಂತ ವಿಭೂತಳ್ಳಿ ಅಣ್ಣನವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು. ಯಾವ ಊರಲ್ಲಿ ಏನು ಕೆಲಸ ಆಗಿಲ್ಲ ಅವರಿಗೆ ನಾನು ಈ ಒಂದು ಮಾಧ್ಯಮದ ಮಿತ್ರರ ಮುಖಾಂತರ ನಾನು ಸವಾಲೆಸ್ತೀನಿ. ಶಾಪೂರು ತಾಲೂಕಿನಲ್ಲಿ ಇಲ್ಲಿವರೆಗೆ ಈ ಹಳ್ಳಿಯಲ್ಲಿ ದರ್ಶನಪುರ ಸಾಹೇಬರು ಒಂದೇ ಒಂದು ಕೆಲಸ ಮಾಡಿಲ್ಲ ಅಂತ ಅವರು ತೋರಿಸ್ಕೊಡ್ಲಿ. ಅವರು ಈ ಒಂದು ಮಾಧ್ಯಮದ ಮುಖಾಂತರ ನಾನು ಅವರಿಗೆ ಸವಾಲಾಗ್ತೇನೆ. ಈ ಹೀಗಿರುವಾಗ ಈ ಒಂದು ಇಳೆಯ ವಯಸ್ಸಿನಲ್ಲಿ ಅವರಿಗೆ, ಅವರು ಹಿರಿಯರು, ಆ ಒಂದು ಇಳೆಯ ವಯಸ್ಸಿನಲ್ಲಿ ಒಂದು ಜಿಲ್ಲಾಧಿಕ ಜಿಲ್ಲಾಧ್ಯಕ್ಷ ಒಂದು ಪಟ್ಟ ನನಗೆ ಸಿಕ್ಕಿದೆ ಅಂತ ಮದದಿಂದ ದರ್ಶನಪುರ ಕುಟುಂಬದ ವಿರುದ್ಧ ಟೀಕೆ ಮಾಡುವುದರಿಂದ ನಾನು ದೊಡ್ಡ ವ್ಯಕ್ತಿ ಆಗುತ್ತೇನೆ ಅಂತ ಏನಾದರೂ ಯುವತಳ್ಳಿ ಅವರು ಭಾವಿಸಿ ಭಾವಿಸಿದರೆ ಅದು ಮೂರ್ಖತನದ ಭಾವನೆ ಆಗ್ತದೆ. ಒಬ್ಬ ದೊಡ್ಡವ್ರ ವಿರುದ್ಧ ನಾವು ಟೀಕೆ ಮಾಡಬೇಕಾದ್ರೆ ಅವರು ಬಹಳ ವಿಚಾರ ಮಾಡಿ ಮಾತನಾಡಬೇಕು. ಯಾಕಂದರೆ ಮುತ್ಸಜ್ಜೆ ನಾಯಕರು ಎರಡು ಅವಳಿ ಜಿಲ್ಲೆಯಲ್ಲಿ ಕೂಡ ಅತ್ಯಂತ ಇವರಷ್ಟು ಅಭಿವೃದ್ಧಿ ಕಾರ್ಯ ಯಾವುದೇ ಶಾಸಕರು ಮಾಡಿಲ್ಲ, ಯಾವುದೇ ಸಚಿವರು ಮಾಡಿಲ್ಲ. ಇಲ್ಲಿವರೆಗೆ ಬಿ ಜೆ ಪಿ ಸರ್ಕಾರನೂ ಬಂದಿದೆ, ನಮ್ಮ ರಾಜ್ಯದಲ್ಲಿಯೂ ಕೂಡ ಬಂದಿದೆ. ಯಾವ ರೀತಿ ಬಂದಿದೆ ಅಂತ ಮಾಧ್ಯಮದ ಮಿತ್ರರಿಗೆ ನಿಮಗೂ ಕೂಡ ಗೊತ್ತಿದೆ. ಮತ್ತು ಒಂದೇ ವರ್ಷದಲ್ಲಿ ಬಿ ಜೆ ಪಿಯ ಜಿಲ್ಲಾಧ್ಯಕ್ಷರಾದ ಸನ್ಮಾನ್ಯ ಅಮೀನ್ ರೆಡ್ಡಿ ಯಾಳಿಗೆಯವರು ಅವರು ಸಮರ್ಥವಾಗಿ ನಿರ್ವಹಿಸದೆ ಇನ್ನೊಬ್ಬರಿಗೆ ಅದನ್ನು ಕೊಟ್ಟು, ಒಂದೇ ವರ್ಷದಲ್ಲಿ ಆ ಹುದ್ದೆಯನ್ನು ಇನ್ನೊಬ್ಬರಿಗೆ ಕೊಟ್ಟು ಅವರ ಮುಖಾಂತರ ಈ ಒಂದು ಷಡ್ಯಂತ್ರ ಹೇಳಿಕೆಯನ್ನು ನೀಡಿಸ್ತಾರ ನೀಡ್ತಿರುವ ನೀಡ್ತಿರ್ತಾರಲ್ಲ, ಕೊಟ್ಟ ಕುದುರೆಯನ್ನು ಏರದ ನಾಯಕ ಶೂರನೂ ಅಲ್ಲ, ಧೀರನೂ ಅಲ್ಲ. ಅವರವರ ಒಳ ಜಗಳದಲ್ಲಿ ತಾವು ತಮ್ಮ ಪಕ್ಷದಲ್ಲೇ ಶುದ್ಧ ಮಾಡಿಕೊಂಡು ಇತರರಿಗೆ ಬಟ್ಟು ಮಾಡಿ ತೋರಿಸೋ ಕೆಲಸ ಮಾಡಲಿ. ನಾವು ಏನಾದರೂ ಒಬ್ಬರು ತಪ್ಪು ಅಂತ ಕೇಸಿ ನಾವು ಬಟ್ ಮಾಡಿದ ಒಂದು ಬಟ್ಟು ತೋರಿಸಿದರೆ ನಾವು ನಾಲ್ಕು ಬಟ್ಟು ನಮಗೆ ತೋರಿಸ್ತೇವೆ. ನೀವು ಒಂದು ಬಟ್ಟು ನಮಗೇನು ತೋರಿಸ್ತೀರಿ? ನಿಮಗೆ ನಿಮ್ಮ ನಾಲ್ಕು ಬಟ್ಟುಗಳು ನಿಮಗೆ ತೋರಿಸೋ ನಿಮ್ಮ ತಪ್ಪುಗಳನ್ನು ನೀವು ಮೊದಲೇ ತಿದ್ದಿಕೊಂಡು ನಿಮ್ಮ ಪಕ್ಷದಲ್ಲಿ ನೀವು ಸಕ್ರಿಯ ಕೆಲಸ ಮಾಡಿರಿ. ನೀವೇನದು ಹೇಳಿಕೆಯನ್ನು ನೀಡಿದ್ದೀರಲ್ಲ, ಅದು ಹೇಳಿಕೆಗೆ ಜಿಲ್ಲಾ ವಕ್ತಾರನಾದ ನಾನು ಉಗ್ರವಾದ ಖಂಡಿಸ್ತೇನೆ. ಇನ್ನೊಂದು ಸಾರಿ ನೀವು ಹೇಳಿಕೆಯನ್ನು ನೀಡುವುದಾದರೆ ಕೂಲಂಕುಷವಾಗಿ ಪರಿಶೀಲ್ ಪರಿಶೀಲಿಸಿ ನೋಡಿ, ವಿಚಾರ ಮಾಡಿ, ಒಂದಲ್ಲ ಹತ್ತು ಬಾರಿ ವಿಚಾರ ಮಾಡಿ ನಾವು ನೀಡಿದಂಥ ಹೇಳಿಕೆ ಹೇಗಿದೆ ಅನ್ನೋದನ್ನು ನೀವು ನೋಡಿ ಗಮನಿಸಿ, ಆವಾಗ ನೀವು ತಪ್ಪನ್ನು ನಮ್ಮ ಎತ್ತಿ ತೋರಿಸಬಹುದು. ನೀವೇನೋ ಈ ಕುಟುಂಬದ ವಿರುದ್ಧ ನೀವು ಆರೋಪ ಮಾಡಿದ್ದೀರಲ್ಲ, ಈ ನಿಮ್ಮ ಅಧಿಕಾರ ಮದದಿಂದ ಮಾಡಿದ್ದೀರಿ. ನೀವು ಇನ್ನೊಂದು ಸಾರಿ ವಿಚಾರ ಮಾಡಿರಿ. ಈ ಒಂದು ಮಾಧ್ಯಮದ ಮುಖಾಂತರ ನೀವು ನಾವು ಏನು ಇಲ್ಲಿ ಸೇರಿದ್ದೇವೆ ಪಕ್ಷದ ನಾಯಕರು, ನಿಮಗೆ ನಾವು ಎಚ್ಚರಿಕೆಯನ್ನು ಕೊಡ್ತೀವಿ ಅಂತೇಳಿ ನನ್ನ ಹೇಳಿಕೆ.